Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾವು ನಮಗೆ ಡೈಲಿ ಇರೋವಂಥ ಪ್ರಾಬ್ಲಮ್ಸ್ ಏನಪ್ಪ ಅಂತಂದರೆ ದುಡ್ಡು ಕಾಸಿನ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಣಕಾಸಿನ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಸೊ ಅದರಿಂದ ಒಂದು ಕೆಲವೊಂದು ಮನಿ ಟಿಪ್ಸ್ನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅದು ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಯಾವ ಮಹಿಳೆಯರು ಅಡುಗೆ ಮನೆಗೆ ಹೋಗಿ ಇದನ್ನು ಮುಟ್ತಾರೋ ಅವ್ರಿಗೆ ಅವರ ಗಂಡನಿಗೆ ಅದೃಷ್ಟ ಬರುತ್ತೆ, ಧನಲಾಭ ಬರುತ್ತೆ. ಜೊತೆಗೆ ಮನೆ ತುಂಬ ಐಶ್ವರ್ಯ, ಸಂಪತ್ತು, ಬಂಗಾರ ತುಂಬಿ ತುಳುಕಬೇಕು ಅಂತ ಯಾರು ಬಯಸ್ತಾರೋ ಅವರು ಪ್ರತಿನಿತ್ಯ ಏನೆಲ್ಲ ಪಾಲಿಸಬೇಕು, ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನಂತಂದರೆ, ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ, ನಮ್ಮ ಮನೆಗೆ ಎಲ್ಲನೂ ಒಳ್ಳೆಯದಾಗಬೇಕು ಅಂತಂದರೆ ನಾವು ಎಷ್ಟೋ ಪೂಜೆಗಳನ್ನ ಮಾಡ್ತೀವಿ, ಬೇಡ್ಕೊಳ್ತೀವಿ. ಸೊ ನಾವು ನಮ್ಮ ಹಸ್ಬೆಂಡ್ ಮಾಡುವಂತಹ ಕೆಲಸ ಏನಿರುತ್ತೆ, ಸೊ ಎಲ್ಲನೂ ಅದೃಷ್ಟ ಸಿಗಲಿ ಅವ್ರಿಗೆ, ಕೈ ತುಂಬ ಸಂಪಾದನೆ ಆಗಲಿ, ಬೆಳೆದು ನಾಲ್ಕು ಜನದ ಮುಂದೆ ಚೆನ್ನಾಗಿ ಬದುಕಬೇಕು ಅಂತೆಲ್ಲನೂ ಆಸೆ ಪಡೋದು ಸಹಜ. ಸೊ ಎಲ್ಲ ಹೆಣ್ಮಕ್ಳು ಮಾಡೋಂಥ ಕೆಲಸ ಅದು. ಸೊ ಮನೆ ಏಳಿಗೆ ಆಗಬೇಕು, ಗಂಡ ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಏನೆಲ್ಲ ಮಾಡಬೇಕು ಅನ್ನೋದನ್ನ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಏನಪ್ಪ ಅಂತಂದರೆ ನಮಗೆ ಪ್ರತಿಯೊಬ್ಬರಿಗೂ ಇರೋವಂಥ ಕನಸುಗಳು ಏನು ಅಂತಂದರೆ ಅವ್ರ ಮನೆ ಏಳಿಗೆ ಆಗಬೇಕು ಅಂತ ಹೇಳಿಬಿಟ್ಟು, ಸೊ ಎಲ್ಲ ಆಶಯಗಳು ನೆರವೇರಬೇಕು ಅಂತ ಹೇಳಿಬಿಟ್ಟು ನಾವು ತುಂಬಾ ಕಷ್ಟ ಪಡ್ತಾ ಇರ್ತೀವಿ. ಅದರಲ್ಲೂ ಕೂಡ ಗಂಡನಿಗೆ ಅದೃಷ್ಟ ಬರಬೇಕು ಅಂತ ಹೇಳಿ ನಾವೇನು ಮಾಡ್ತೀವಿ, ಹೆಣ್ಮಕ್ಳು ಮಹಾಲಕ್ಷ್ಮಿಯ ಶ್ಲೋಕನ ಹೇಳ್ಕೊಳ್ಳೋದು, ಮಹಾಲಕ್ಷ್ಮಿಯ ಪೂಜೆನ ಮಾಡೋದು ಎಲ್ಲ ಮಾಡ್ತಾಯಿರ್ತೀವಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡಬೇಕು ಅಂತಂದರೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ಕೈ ಮುಕ್ಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ಹೇಳಿ ನಾವು ಸ್ಟಾರ್ಟಿಂಗು ಎಲ್ಲರೂ ಹೇಳ್ಕೊಳ್ತೀವಲ್ಲ, ಸೊ ಅದೇ ಥರನೇ ಹೇಳ್ಕೋಬೇಕು. ಸೊ ಕೆಲವ್ರಿಗೆ ಅದು ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಏನಪ್ಪ ಹೇಳ್ಕೋಬೇಕು ಅಂತಂದರೆ, ಸೊ ಕರಾಗ್ರೆ ವಸತೆ ಲಕ್ಷ್ಮಿ ಕರಮೂಲೆ ಸರಸ್ವತಿ ಅಂತ ಹೇಳಿ ಹೇಳ್ಕೊಳ್ತೀವಲ್ಲ, ಸೊ ಆ ಥರ ಹೇಳ್ಕೊಳ್ಬೇಕು. ಅದಾದಮೇಲೆ ಮಹಾಲಕ್ಷ್ಮಿನ ಮನಸ್ಸಲ್ಲೇ ನೆನೆಸ್ಕೊಂಡು ಆ ಮಾಂಗಲ್ಯನ ಮುಟ್ಟಿ ನಾವು ನಮಸ್ಕಾರನ ಮಾಡ್ಕೋಬೇಕು. ಸೊ ಮಾಂಗಲ್ಯನ ನಾವು ಎರಡೂ ಕೈಯಲ್ಲಿ ಇಟ್ಕೊಂಡು ನಮ್ಮ ಕಣ್ಣುಗಳಿಗೆ ನಮಸ್ಕಾರ ಮಾಡ್ಕೋಬೇಕು. ಸೊ ಮಾಂಗಲ್ಯದಲ್ಲಿ ಸರ್ವಮಂಗಳಾದೇವಿ ವಾಸ ಮಾಡ್ತಾರಂತೆ. ಅದಕ್ಕೆ ಮೊದಲು ಗಂಡ ಕಟ್ಟಿರೋ ತಾಳಿನ ಕಣ್ಣಿಗೆ ನಮಸ್ಕಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಆಗಿನ ಕಾಲದಲ್ಲೆಲ್ಲ ನೋಡ್ತಿರ್ತೀರ ಅಲ್ವಾ, ಆಗಿನ ಕಾಲದಲ್ಲೆಲ್ಲ ಏನಂದರೆ ಹೆಣ್ಮಕ್ಳು ಎದ್ದಿದ ತಕ್ಷಣವೇ ನಮಸ್ಕಾರ ಮಾಡ್ಕೊಳ್ತಾಯಿದ್ರು, ತಾಳಿ ಮುಟ್ಟಿ. ಇವಾಗಲೂ ಕೂಡ ಸೊ ಅಮ್ಮಂದ್ರಾಗಿರ್ಬೋದು, ಅತ್ತೆಯರಾಗಿರ್ಬೋದು, ಅಜ್ಜಿಯರಾಗಿರ್ಬೋದು, ಸೊ ಅವ್ರನ್ನ ನೋಡಿದ್ದೀರಾ ನಿಮ್ಮ ಮನೆಗಳಲ್ಲಿ ಅಂತಂದರೆ, ಅವರು ಎದ್ದ ತಕ್ಷಣ ಫಸ್ಟ್ ಮಾಡೋಂಥ ಕೆಲಸ ಏನಪ್ಪ ಅಂದರೆ, ಫಸ್ಟು ಕೈನ ನೋಡಿಕೊಂಡು ನಮಸ್ಕಾರ ಮಾಡ್ಕೊಳ್ತಾರೆ. ಆಮೇಲೆ ತಾಳಿನ ಕಣ್ಗೆ ಹೊತ್ಕೊಂಡು ನಮಸ್ಕಾರ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಅವರ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲನೂ ಅವರು ಆಗಿನ ಕಾಲದಿಂದ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟು ಏನಪ್ಪ ಮಾಡಬೇಕು ಅಂದರೆ, ಭೂದೇವಿಗೆ ನಮಸ್ಕಾರ ಮಾಡ್ಕೋಬೇಕು. ಸೊ ಭೂದೇವಿಗೆ ನಮಸ್ಕಾರ ಮಾಡಿಕೊಂಡು ಅಡುಗೆ ಮನೆಗೆ ಹೋಗೋದಕ್ಕಿಂತ ಮುಂಚೆ ಹಲ್ಲುಜ್ಜಿ ಕೈಕಾಲು ಮುಖ ತೊಳೆದು ನಂತರ ನಾವು ಅಡುಗೆ ಮನೆಗೆ ಹೋಗಿ ಅಗ್ನಿಯನ್ನು ಬೆಳಗಿಸ್ಬೇಕು. ಸೊ ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗೋದಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಹೋಗಿ ಅಡುಗೆ ಮನೇಲಿ ಹೋಗಿ ನಾವು ಅಡುಗೆನ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡೋಕ್ಕಾಗೋದೇ ಇಲ್ಲ ಅಲ್ವಾ, ಎಷ್ಟೋ ಕೆಲಸಗಳಿರುತ್ತೆ, ಅಡುಗೆ ಕೆಲಸಗಳನ್ನ ಮಾಡಬೇಕು. ಅದಕ್ಕೋಸ್ಕರ ಮೊದಲನೇದಾಗಿ ಹೋಗ್ಬಿಟ್ಟು ಕೈಕಾಲು ಮುಖನಾದ್ರು ತೊಳ್ಕೊಂಡು ಬಂದು ಆಮೇಲೆ ನಾವು ಅಡುಗೆನ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಾವು ಏನು ಅನ್ನ ಅಂದ್ರೇ ಪರಬ್ರಹ್ಮ ಸ್ವರೂಪ ಅಲ್ವಾ, ಸೊ ಅನ್ನಪೂರ್ಣೇಶ್ವರಿ. ಸೊ ನಾವಲ್ಲಿ ಒಂದು ಅಡುಗೆನ ಮಾಡ್ತೀವಿ ಅಂತಂದಾಗ ಅದಕ್ಕೆ ಗೌರವನ ಕೊಡಬೇಕಾಗುತ್ತೆ. ಸೊ ಅದು ಕೂಡ ಏನಂದರೆ ಮನೆಯವರೆಲ್ಲರ ಆರೋಗ್ಯ ಅದರಲ್ಲಿ ಅಡಗಿರುತ್ತೆ. ಅದಕ್ಕೋಸ್ಕರನೇ ಈ ಒಂದು ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಸೊ ಅಪ್ಪಿತಪ್ಪಿನೂ ಕೈಕಾಲು ಮುಖ ತೊಳೆದೇ ಅಡುಗೆ ಮನೆ ಪ್ರವೇಶ ಮಾಡಬೇಡಿ. ತಲೆ ಮೇಲೆ ಸ್ವಲ್ಪ ನೀರನ್ನಾದರೂ ಪ್ರೋಕ್ಷಣೆ ಮಾಡಿಕೊಂಡು ಆಮೇಲೆ ಒಂದು ಪುಂಡರೀಕಾಕ್ಷಾಯ ನಮಃ ಅಂತ ಒಂದು 3 ಬಾರಿ ಹೇಳ್ಕೋಬೇಕು. ಸೊ ಪುಂಡರೀಕಾಕ್ಷಾಯ ಅಂತ ಹೇಳಿ ಒಂದು 3 ಸಲನಾದರೂ ಹೇಳ್ಕೊಂಡು ಇದರಿಂದ ತಲೆ ಸ್ನಾನ ಮಾಡಿದ ಫಲಪ್ರಾಪ್ತಿ ಆಗುತ್ತೆ. ನಂತರ ಅಡುಗೆ ಮನೆಗೆ ಹೋಗಿ ಒಲೆನ ಹಚ್ಚಿ ಅಗ್ನಿ ದೇವರಿಗೆ ನಮಸ್ಕಾರ ಮಾಡ್ಕೋಬೇಕು. ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿ ಆಗಬೇಕಂದ್ರೆ ಮೊದಲು ಗ್ಯಾಸ್ ಸ್ಟವ್ ಮೇಲೆ ಹಾಲನ್ನು ಬಿಸಿ ಮಾಡಬೇಕು. ಹಾಲನ್ನು ಕಾಯಿಸಿದ ನಂತರ ಉಳಿದ ಎಲ್ಲ ಅಡುಗೆಗಳನ್ನ ಮಾಡ್ಕೋಬೇಕು. ಸೊ ಹಾಲು ಕಾಯಿಸಿ ಕಾಫಿ ಟೀ ಮಾಡಿ ನಂತರ ಎಲ್ಲ ಅಡುಗೆ ಕೆಲಸಗಳನ್ನ ಮಾಡ್ಕೋಬೇಕು. ಸೊ ನಮ್ಮ ಮನೆಯಲ್ಲಿ ಇದನ್ನು ನಾವು ಡೈಲಿ ಫಾಲೋ ಮಾಡ್ತೀವಿ. ಬೆಳಗ್ಗೆ ನಾವು ಫಸ್ಟು ಇಡೋದೇ ಹಾಲು. ಹಾಲು ಕಾಯಿಸಿ ಆಮೇಲೆ ಹಾಲು ಕಾಯಿಸಿರೋದ್ರಿಂದ ಕಾಫಿ ಟೀ ಎಲ್ಲ ಮಾಡಿ ಬೇರೆ ಅಡುಗೆನ ಮಾಡ್ಕೊಳ್ತೀವಿ. ಮಹಾಲಕ್ಷ್ಮೀ ದೇವಿಗೆ ಸ್ವಚ್ಛತೆ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಆದಷ್ಟು ಮನೆ, ಅಡುಗೆ ಮನೆ ಎಲ್ಲನೂ ನೀಟಾಗಿ ಇಟ್ಕೊಳ್ಳಿ. ರಾತ್ರಿ ಹೊತ್ತು ಯಾವುದೇ ಥರ ಎಂಜಲು ತಟ್ಟೆ, ಲೋಟ, ಪಾತ್ರೆಗಳನ್ನೆಲ್ಲ ಅದರಲ್ಲೇ ಬಿಟ್ಟು ಮಲಗಬಾರ್ದು. ಸೊ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋದಾಗ ಸಿಂಕ್ನಲ್ಲಿ ಯಾವುದೇ ಪಾತ್ರೆಗಳು ಇಲ್ಲದೇ ಇದ್ದರೆ ಚೆನ್ನಾಗಿರುತ್ತೆ. ನಮಗೂ ಕೂಡ ಒಂದು ರೀತಿ ಖುಷಿ ಆಗುತ್ತೆ ಅಡುಗೆ ಮನೆಗೆ ಹೋಗೋದಕ್ಕೆ. ಅಡುಗೆ ಮನೆ ಹೇಗಿದ್ದ ಹಾಗೆ ಬಿಟ್ಬಿಟ್ಟು ಹೋಗಿ ನಾವು ಮಲಗಿಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಅಡುಗೆ ಮನೆಗೆ ಬಂದರೆ ನಮಗೇನೆ ಒಂಥರ ಹಿಂಸೆ ಅನ್ನಿಸ್ತಾ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ರಾತ್ರಿ ಹೊತ್ತು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಒಳ್ಳೆಯದು. ಸೊ ಅಡುಗೆ ಮನೇಲಿ ಯಾವುದೇ ಕಾರಣಕ್ಕೂ ನಾವು ಬಳಸಿರ್ತೀವಲ್ಲ ಬಟ್ಟೆಗಳನ್ನ, ಆ ಬಟ್ಟೆಗಳನ್ನ ನಾವು ಬಳಸಬಾರ್ದು. ಅಂದರೆ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿಟ್ಕೊಳ್ಳೋಕ್ಕೆ ಅಥವಾ ಟೇಬಲ್ ಟಾಪೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಸೊ ಈ ರೀತಿ ಎಲ್ಲ ಮಾಡಿಕೊಂಡ್ರೆ ದರಿದ್ರ ದೇವತೆ ಮನೆಗೆ ಪ್ರವೇಶ ಮಾಡ್ತಾಳಂತೆ. ಇದರಿಂದ ಮನೆಯಲ್ಲಿ ಜಾಸ್ತಿ ಕಷ್ಟಗಳು ಹೆಚ್ಚಾಗ್ತಾ ಇರುತ್ತೆ. ನಾವೇನು ಮಾಡ್ತೀವಿ ಅಂದರೆ, ಹಳೆ ಮಕ್ಕಳದು ಏನಾದರೂ, ಇವಾಗ ಮಕ್ಕಳು ದೊಡ್ಡವರಾಗ್ತಾ ಇರ್ತಾರೆ, ಅದು ಟೀ ಶರ್ಟ್ಸು ಬನಿಯನ್ಸ್ ಎಲ್ಲ ಇರುತ್ತೆ, ಅದನ್ನು ತೊಗೊಂಡು ನಾವು ಟೇಬಲ್ ಟಾಪ್ನ ಕ್ಲೀನ್ ಅಂದರೆ ಕೌಂಟ್ರ್ ಟಾಪ್ ಇರುತ್ತಲ್ಲ ಅಡುಗೆ ಮನೆಯಲ್ಲಿ, ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ಕೊಳ್ಳೋಂಥದ್ದು. ಸೊ ಇವೆಲ್ಲನೂ ಮಾಡ್ತಾ ಇರ್ತೀವಿ. ಆ ರೀತಿ ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ಕಷ್ಟಗಳೇ ಬರುತ್ತೆ ಹೊರತು ಯಾವತ್ತೂ ನಮಗೆ ಒಳ್ಳೆಯದಂತೂ ಆಗದೆ ಇರೋ ಥರ ಇರುತ್ತೆ. ಹಾಗಾಗಿ ಕಷ್ಟ ಜಾಸ್ತಿ ಬರ್ತಾ ಇರುತ್ತೆ. ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಅಂತ ಬಟ್ಟೆಗಳಿರುತ್ತೆ, ಸೊ ಅದೇ ಬಟ್ಟೆಗಳನ್ನ ತೊಗೊಂಡು ನಾವು ಕ್ಲೀನ್ ಮಾಡ್ಕೋಬೇಕು. ಅಡುಗೆ ಮನೆಯಲ್ಲಿ ಬೆಳಗ್ಗೆ ಹಾಲು ಕಾಯಿಸುವಾಗ, ಯಾವುದೇ ಅಡುಗೆ ಮಾಡುವಾಗ ಮೊಬೈಲ್ನಲ್ಲಿ ಅಥವಾ ಟಿವಿಯಲ್ಲಿ ವಿಷ್ಣು ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹಾಕ್ಕೊಂಡು ಕೇಳಿದ್ರೆ ಸಾಕು, ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಸಿಗತ್ತೆ. ಮತ್ತು ಮಹಿಳೆಯರ ಅಡುಗೆ ಮನೆಗೆ ಹೋಗಿ ಹಾಲು ಕಾಯಿಸಿದ ನಂತರ ಸ್ಪರ್ಶ ಮಾಡಬೇಕಾಗಿರೋ ವಿಶೇಷ ವಸ್ತು ಏನಂದರೆ, ಸೊ ಆ ರೀತಿ ಅಂದರೆ ಅರಿಶಿನ. ಸೊ ಅರಿಶಿನ ಒಂದು ಚಿಕ್ಕ ಬಟ್ಲಲ್ಲಿ ಇಟ್ಕೊಂಡು ನೀವು ಅರಿಶಿಣನ ಸ್ಪರ್ಶ ಮಾಡಬೇಕು. ಅಥವಾ ಅರಿಶಿನ ಕೊಂಬನ್ನಾದರೂ ಸರಿ ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಪ್ರತಿದಿನ ನೀವು ಹೋಗಿ ಅರಿಶಿಣನ ಅಲ್ಲಿ ಮುಟ್ಕೋಬೋದು. ಸೊ ಅರಿಶಿನ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಸ್ವರೂಪ. ಬೆಳಗ್ಗೆ ಎದ್ದ ತಕ್ಷಣ ನಾವು ಅಡುಗೆ ಮನೆಗೆ ಹೋಗಿ ಈ ಒಂದು ಅರಿಶಿಣನ ಸ್ಪರ್ಶ ಮಾಡ್ತಾರೋ ಅವ್ರ ಮನೇಲಿ ಸಿರಿ ಸಂಪದಗಳು ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಒಂದು ಗಂಡ ಹಾಗೂ ನೀವು ಒಂದ್ಸಲ ಆದರೂ ಕೂತ್ಕೊಂಡು ಕನಕಧಾರ ಸ್ತೋತ್ರ ಹೇಳೋದ್ರನ್ನ ಅಭ್ಯಾಸ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಮನೇಲಿ ದೀಪ ಬೆಳಗಿಸಿ ಪೂಜೆ ಮಾಡಬೇಕಾದ್ರೆ ಅಮ್ಮನವ್ರಿಗೆ ವಾರದಲ್ಲಿ ಒಂದೆರಡು ಸಲ ಆದರೂ ಮಲ್ಲಿಗೆ ಹೂವನ್ನು ಅರ್ಪಿಸಿ, ಇಲ್ಲ ನಿತ್ಯ ಪ್ರತಿದಿನವೂ ಕನಕಧಾರ ಸ್ತೋತ್ರನ ಮನೆಯಲ್ಲಿ ಹೇಳ್ತಾ ಇದ್ದರೆ ಅದು ಹಣಕಾಸಿನ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಗಂಡ ಹೆಂಡತಿ ಇಬ್ಬರು ಅದೃಷ್ಟದ ಜೊತೆ ಮಹಾಲಕ್ಷ್ಮಿಯ ಕೃಪೆ ಲಭಿಸುತ್ತೆ. ಹಾಗೆ ಗಂಡ ಹೆಂಡತಿ ಸೇರಿ ಮರುದಿನ ಅದೇ ಬಟ್ಟೆ ಧರಿಸ್ಕೊಂಡು ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಪ್ರವೇಶ ಮಾಡಬಾರ್ದು. ಸೊ ಅದೇ ಬಟ್ಟೆ ಧರಿಸ್ಕೊಂಡು ಮನೆ ತುಂಬ ನಡೆದಾಡಬಾರ್ದು. ಕನಿಷ್ಠ ಕೈಕಾಲು ಮುಖ ತೊಳೆದ್ಕೊಂಡು ಬೇರೆ ಬಟ್ಟೆ ಧರಿಸ್ಕೊಂಡು ಅಡುಗೆ ಮನೆ ಪ್ರವೇಶ ಮಾಡಬೇಕು. ಸೊ ಅಡುಗೆ ಮನೆ ಅಂದ್ರೇ ಅಲ್ಲಿ ಒಂದು ಎಷ್ಟು ಪವಿತ್ರವಾದ ಸ್ಥಳ. ನಾವಲ್ಲಿ ಅಡುಗೆನ ಬೇಯಿಸ್ತಾ ಇರ್ತೀವಿ, ಮನೆಯವರೆಲ್ಲರ ಆರೋಗ್ಯ ಅದರಲ್ಲಿ ಅಡಗಿರುತ್ತೆ. ಸೊ ಪ್ರತಿಯೊಂದು ಕಾಯಿಲೆಗಳು ಒಳ್ಳೆಯದಾಗೋದು ಕೆಟ್ಟದಾಗೋದು ಪ್ರತಿಯೊಂದು ನಮಗೆ ಅಡುಗೆ ಮನೆಯಿಂದಲೇ ಆ ಎನರ್ಜಿ ಅನ್ನೋದು ಫ್ಲೋ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಫಸ್ಟು ಇದನ್ನೆಲ್ಲನೂ ಫಾಲೋ ಮಾಡ್ಕೋಬೇಕು. ಸೊ ಇದೆಲ್ಲ ಮೂಢನಂಬಿಕೆ ಅಂತ ಕೆಲವ್ರಿಗೆ ಅನ್ನಿಸ್ಬೋದು. ಸೊ ಅನಿಸಿದ್ರು ಪರವಾಗಿಲ್ಲ, ನಂಬಿಕೆ ಇದ್ದವರು ಇದನ್ನು ಫಾಲೋ ಮಾಡ್ತಾರೆ, ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಸೊ ಏನು ಎಲ್ಲ ಹಾಳಾಗಲಿ ಅಂತ ಯಾರಾದರೂ ಹೇಳ್ತಾರಾ? ಏನು ನಮ್ಮ ಇಲ್ಲಾಂದರೆ ಅಷ್ಟು ದುಡ್ಡು ಖರ್ಚು ಮಾಡಿ ಇಷ್ಟು ದುಡ್ಡು ಖರ್ಚು ಮಾಡಿ ಅಂತ ಏನಾದರೂ ಹೇಳ್ತಾರಾ? ಏನಿದೆಯೋ ನಮ್ಮ ಮನೆಯಲ್ಲಿ ಅದನ್ನೇ ನೋಡಿಕೊಂಡು ಫಾಲೋ ಮಾಡ್ಕೊಂಡು ಹೋದರೆ ಆಯಿತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye bye.